ನಾವು ಜೀವನದಲ್ಲಿ ಸಂತೋಷವಾಗಿರಬೇಕು, ನೆಮ್ಮದಿಯಿಂದ ಜೀವನ ಸಾಧಿಸಬೇಕು ಅಂತ ಅಂದ್ಕೊಳ್ತೇವೆ. ಆದರೆ ಅದು ಎಷ್ಟೋ ಸಲ ಆಗದೇ ಹೋಗುತ್ತೆ. ಸಮಸ್ಯೆ ಅನ್ನೋದು ಸದಾ ಕಾಡ್ತಾನೆ ಇರುತ್ತೆ. ಒಂದಲ್ಲ ಒಂದು ಸಮಸ್ಯೆ ಇರ್ಬೋದು, ಅಥವಾ ಏನಾದರೂ ಮನಸ್ಸಿನಲ್ಲಿ ಆಸೆಯನ್ನು ಇಟ್ಕೊಂಡಿದ್ರೆ, ಕೋರಿಕೆ ಇದ್ದರೆ ಅದು ಕೂಡ ನೆರವೇರಲ್ಲ ಅನ್ನುವ ದುಃಖ, ಬೇಸರ, ನಾವು ಆಸೆ ಪಟ್ಟಿದ್ದು ಯಾವುದು ನಮಗೆ ಸಿಗಲ್ಲ ಅನ್ನುವ ಹತಾಶ ಭಾವನೆ ಕೂಡ ಇರುತ್ತೆ ನಮ್ಮಲ್ಲಿ. ನೋಡಿ, ಸಮಸ್ಯೆ ಅನ್ನೋದು ಹೇಳಿ ಕೇಳಿ ಬರಲ್ಲ. ಒಂದಾದ ನಂತರ ಇನ್ನೊಂದು, ಇನ್ನೊಂದಾದ ನಂತರ ಮತ್ತೊಂದು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಆಸೆಗಳು ಕೂಡ ಹಾಗೆಯೇ, ಕಡಿಮೆ ಏನೂ ಇರಲ್ಲ. ಒಂದೊಂದು ಆಸೆ, ಕೋರಿಕೆ, ನಮಗಂತಲೇ ಒಂದು ಆಸೆ ಇರುತ್ತೆ, ನಮಗಂತಲೇ ಒಂದು ಸಮಸ್ಯೆ ಇರುತ್ತೆ, ನಮ್ಮ ಮನೆಯಲ್ಲಿ ಇನ್ನೊಂದು ಸಮಸ್ಯೆ, ನಮ್ಮ ಮನೆಯವರಲ್ಲಿ ಇನ್ನೊಂದು ಸಮಸ್ಯೆ, ಆಸೆ ಇರುತ್ತೆ. ನಾವು ಚೆನ್ನಾಗಿದ್ದರೆ ಮಕ್ಕಳು ಚೆನ್ನಾಗಿರಬೇಕು, ಮನೆಯಲ್ಲಿ ಇರುವರ ಇರುವ ಎಲ್ಲರೂ ಚೆನ್ನಾಗಿರಬೇಕು ಅಂತ ಆಸೆ ಇರುತ್ತೆ. ಹಾಗಾಗಿ ಈ ಎಲ್ಲ ರೀತಿಯ ಸಮಸ್ಯೆ ಇರ್ಬೋದು ಅಥವಾ ಆಸೆ ಇರ್ಬೋದು, ಇದನ್ನು ನಾವು ಸುಲಭ ರೀತಿಯಲ್ಲಿ ಹೇಗೆ ನೆರವೇರಿಸ್ಕೊಳ್ಳೋದು, ಏನು ಮಾಡಿದರೆ, ಯಾವ ತಂತ್ರದಿಂದ ಇದನ್ನು ನೀವು ಅಂದರೆ ಈಡೇರಿಸ್ಕೊಳ್ಬೋದು ಅನ್ನೋದನ್ನು ನಾನು ಇವತ್ತು ಹೇಳ್ತೇನೆ. ಅತ್ಯಂತ ಸುಲಭ. ಇಲ್ಲಿ ನೀವು ಒಂದು ಪೈಸೆಯನ್ನು ಖರ್ಚು ಮಾಡಬೇಕು ಅನ್ನೋದು ಏನಿಲ್ಲ. ಆದರೆ ನಂಬಿಕೆ ಮುಖ್ಯ. ಏನೇ ಒಂದು ಮಾಡುವುದಾದ್ರೂ ಅದು ಚಿಕ್ಕ ಕೆಲಸ ಆಗಿರ್ಬೋದು, ದೊಡ್ಡ ಕೆಲಸ ಆಗಿರ್ಬೋದು, ಚಿಕ್ಕ ಮಂತ್ರ ಇರ್ಬೋದು, ದೊಡ್ಡ ಮಂತ್ರ ಇರ್ಬೋದು, ತಂತ್ರಗಳಿರ್ಬೋದು, ಅಂದರೆ ನಂಬಿಕೆ ಬಹಳ ಮುಖ್ಯ ಆಗುತ್ತೆ. ನಿಮಗೆ ನಂಬಿಕೆ ಉಂಟು ಅದರ ಮೇಲೆ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಅದಕ್ಕೆ ಇಷ್ಟೇ ಗಂಟೆ ಅಷ್ಟೇ ಗಂಟೆ ಅಂತ ಬೇಕಾಗಲ್ಲ. ಕ್ಷಣ ಮಾತ್ರದಲ್ಲಿ ಪವಾಡಗಳು ನಡೆಯುತ್ತೆ. ವರ್ಷಾನುಗಟ್ಟಲೆ ಕಾಯಬೇಕು ಅನ್ನೋದು ಕೂಡ ಏನೂ ಇಲ್ಲ. ಮಿರಾಕಲ್ಸ್ ಅನ್ನೋದು ಆಟೋಮೆಟಿಕ್ಕಾಗಿ ನಿಮಗೆ ನಂಬಿಕೆ ಉಂಟು ಅದರ ಮೇಲೆ ಕರೆಕ್ಟಾಗಿ ಮಾಡಿದ್ದೀರಾ, ಸ್ವಲ್ಪ ಕೂಡ ಡೌಟ್ ಇಲ್ವಾ, ಖಂಡಿತವಾಗಿಯೂ ನೀವು ಆ ದೈವ ದೇವರಿಗೆ ಸರಿಯಾಗಿದ್ದರೆ ಖಂಡಿತವಾಗಿ ಆಟೋಮೆಟಿಕ್ಕಾಗಿ ನಿಮಗೆ ಅದು ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು. ಇಲ್ಲಿ ಸಮಸ್ಯೆ ಅನ್ನೋದು ಬಂದಾಗ ತುಂಬ ಸಮಸ್ಯೆ ಇರುತ್ತೆ. ಅಡೆತಡೆಗಳು, ಅಬ್ಸ್ಟೇಕಲ್ಸ್ ಅಂದಾಗ ಮಗಳಿಗೆ ಮದುವೆ ಫಿಕ್ಸ್ ಆಗಿದೆ, ಇನ್ನೇನು ಎಂಗೇಜ್ಮೆಂಟ್ ಆಯಿತು, ಮದುವೆ ಆಗಬೇಕು, ಅಷ್ಟರ ಅಷ್ಟರಲ್ಲಿ ಹುಡುಗನ ಕಡೆಯವರು ಬೇಡ ಅಂತ ಹೇಳ್ತಾರೆ. ಏನೋ ಒಂದು ಸಮಸ್ಯೆ ಬಂದುಬಿಟ್ಟು, ಅಥವಾ ಮಗನಿಗೆ ಕೆಲಸ ಸಿಕ್ಕಿದ್ದು ಅಷ್ಟರಲ್ಲಿ ಅಲ್ಲಿ ಬೇಡ ಅಂತಾರೆ, ಅಥವಾ ಬಿಸ್ನೆಸ್ ಸ್ಟಾರ್ಟ್ ಆಯಿತು, ಕ್ಲೈಂಟ್ ಬರ್ತಾರೆ, ಎಲ್ಲನೂ ಓಕೆ, ಸ್ಟಾರ್ಟ್ ಮಾಡಿ ಆಯಿತು, ಸ್ವಲ್ಪ ಸಮಯದಲ್ಲಿ ಅರ್ಧಕ್ಕೆ ನಿಂತೋಯ್ತು, ಆ ಕಡೆಯಿಂದ ಹಣನೂ ಸಿಗಲ್ಲ. ಈ ಥರ ಎಲ್ಲ ಸಮಸ್ಯೆಗಳು ಅಡೆತಡೆಯಲ್ಲಿ ಇರುತ್ತೆ. ಹಾಗೆಯೇ ಬಿಸ್ನೆಸ್ನಲ್ಲೂ ಕೂಡ ಲಾಸ್ ಆಗಿರ್ಬೋದು, ಅಥವಾ ಉದ್ಯೋಗ ಸಿಗ್ತಾ ಇಲ್ಲ, ಗೌರ್ಮೆಂಟ್ ಜಾಬ್ಗೋಸ್ಕರ ಟ್ರೈ ಮಾಡ್ತಾ ಇದ್ದೀರಿ, ಅಥವಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ಮದುವೆ ಆಗಬೇಕು, ಅದು ಕೂಡ ಆಗ್ತಾ ಇಲ್ಲ, ಅಥವಾ ಮದುವೆಗೆ ಪ್ರಪೋಸಲ್ ಬರ್ತಾ ಇಲ್ಲ, ಆರೋಗ್ಯದ ಸಮಸ್ಯೆ ಉಂಟು, ಹಣಕಾಸಿನ ಸಮಸ್ಯೆ, ನೆಮ್ಮದಿಯೇ ಇಲ್ಲ ಜೀವನದಲ್ಲಿ, ಏನೋ ಒಂದು ಆತಂಕ, ಭಯ, ಕೆಲವೊಂದು ಸಲ ಇದೇ ಒಂದು ದೊಡ್ಡ ಸಮಸ್ಯೆ ಆಗಿ ಬಿಡುತ್ತೆ. ಆತಂಕ, ಭಯ ಅನ್ನೋದು ಅದೊಂದು ಸಹಜ ಸ್ಥಿತಿ ಅಲ್ಲ. ಅದರಿಂದ ಎಷ್ಟೋ ಸಮಸ್ಯೆಗಳು ಬರುತ್ತೆ. ಹಾಗೆಯೇ ತಮ್ಮ ಜೀವನವೇ ಸ್ಪಾಯ್ಲ್ ಆದ ಥರ ಅವರು ಇರ್ತಾರೆ. ಇಲ್ಲಿ ಏನು ಮಾಡಬೇಕು ಅಂದರೆ, ಯಾವ ಒಂದು ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆನೂ ನೋಡಿ, ಹೊಸ ವರ್ಷ ಬಂದಿದೆ, ನಿಮ್ಮ ಸಮಸ್ಯೆ ಪರಿಹಾರ ಆಗಬೇಕು, ಜೀವನ ಸುಧಾರಿಸಬೇಕು ಅಂದರೆ ನೀವು ಸ್ನಾನ ಮಾಡುವ ನೀರಿಗೆ ಈ ಒಂದು ಚಿಟಕೆ ಅರಿಶಿನವನ್ನು ಹಾಕಬೇಕು. ಹಾಕ್ಬಿಟ್ಟು ನೀವು ಸ್ನಾನ ಮಾಡಿ ನೋಡಿ, ಒಂದು ಪವಾಡದ ರೀತಿ. ಇಷ್ಟೇ ದಿವಸ ಅಷ್ಟೇ ದಿವಸ ಅಂತ ಹೇಳಲ್ಲ, ಆದರೆ ಒಂದು ಚಮತ್ಕಾರ ನಡೆಯುತ್ತೆ ನಿಮ್ಮ ಜೀವನದಲ್ಲಿ. ಒಂದು ಕಂಟಿನ್ಯೂ ಆಗಿ ನಲವತ್ತೆಂಟು ದಿವಸ ಬೇಕಿದ್ದರೆ ಮಾಡಬಹುದು ನೀವು. ಅಂದರೆ ಕೆಲವರಿಗೆ ಇದು ಎಂಟು ದಿವಸ, ಒಂಬತ್ತು, ಕೆಲವರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಿರಕಲ್ ನಡೆಯುತ್ತೆ. ನೋಡಿ, ಈ ಒಂದು ತಂತ್ರವನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ತುಂಬ ಸುಧಾರಣೆಯನ್ನು ಕಾಣ್ತೀರಾ. ತುಂಬ ಸಂತೋಷ, ನೆಮ್ಮದಿಯಿಂದ ಜೀವಿಸುವಂತಹ ಭಾಗ್ಯ ನಿಮಗೆ ಸಿಗುತ್ತೆ. ಎಲ್ಲ ಆಸೆ ಕೋರಿಕೆಯನ್ನು ನೆರವೇರುತ್ತೆ. ನನ್ನ ಆರಾಧ್ಯ ದೇವವಾದ koragajja ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.